ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಕೆಲವೊಮ್ಮೆ ನಮ್ಮ ಹುಕ್ಕಳಿನ ಗಂಟು ಜಾರಿ ಸೈಡಿಗೆ ಹೋಗ್ತದೆ. ಈಗ ಹಿರಿಯವರೆಲ್ಲ ಹೇಳ್ತಾರೆ, ಹುಕ್ಕಳಿನ ಗಂಟು ಯಾವಾಗಲೂ ಮಧ್ಯದಲ್ಲಿರಬೇಕಂತ. ಅದು ಜಾರುವುದರಿಂದ ನಮಗೆ ಅಜೀರ್ಣ ಹಾಗೂ ಲೂಸ್ ಮೋಷನ್ ಹಾಗೂ ಇನ್ನಿತರ ಉದರ ಸಂಬಂಧಿ ಸಮಸ್ಯೆ ಎದುರಾಗ್ತದೆ. ಈ ಹುಕ್ಕಳಿನ ಗಂಟು ಮಧ್ಯದಲ್ಲಿದೆ ಅಂದರೆ ಸೆಂಟರಲ್ಲಿದೆ ಅಂತ ನೋಡಲಿಕ್ಕೆ ನಾವು ನಮ್ಮ ಬಲಗೈಯ ಹೆಬ್ಬೆರಳನ್ನು ಈ ನಾಭಿಯ ಮೇಲೆ ಹೀಗೆ ಒತ್ತುವುದರಿಂದ ಇದರಲ್ಲಿ ಹಾರ್ಟ್ ಪಲ್ಸ್ ಅಂದರೆ ನಮ್ಮ ಹಾರ್ಟ್ ಬೀಟ್ಸ್ ನಮ್ಮ ಕೈಗೆ ಅನುಭವ ಆಗ್ತದೆ. ಆ ರೀತಿ ಅನುಭವ ಆದರೆ ನೀವು ತಿಳ್ಕೊಳ್ಳಿ, ನಿಮ್ಮ ಹುಕ್ಕಳು ಸೆಂಟರ್ನಲ್ಲಿ ಇದೆ. ಸ್ನೇಹಿತರೆ, ನಮ್ಮ ಹುಕ್ಕಳು ಸೆಂಟರ್ನಲ್ಲಿ ಇಡಬೇಕಾದ್ರೆ ಇವತ್ತೊಂದು ನಾನು ಉಪಯುಕ್ತವಾದ ಆಸನವನ್ನು ಹೇಳ್ತೇನೆ. ಆ ಆಸನ ಮಾಡೋದ್ರಿಂದ ಯಾವಾಗಲೂ ನಿಮ್ಮ ಹುಕ್ಕಳಿನ ಗಂಟನ್ನು ನೀವು ಸೆಂಟರ್ನಲ್ಲಿ ಇಡಬಹುದು. ಇವತ್ತಿನ ನಮ್ಮ ಆಸನದ ಹೆಸರು ಸುಪ್ತ ವಜ್ರಾಸನ. ಸುಪ್ತ ವಜ್ರಾಸನ ಅಂದರೆ ವಜ್ರಾಸನದಲ್ಲಿ ಸುಪ್ತ ಅಂದರೆ ಮಲಗಿರುವಂಥದ್ದು, ಅಂದರೆ ವಜ್ರಾಸನದಲ್ಲಿ ನಾವು ಮಲಗೋದು ಒಂದರ್ಥದಲ್ಲಿ ಇದು ಆಗ್ತದೆ. ಇನ್ನೊಂದು ಅರ್ಥದಲ್ಲಿ ಸುಪ್ತ ವಜ್ರಾಸನ ಹೇಳಬೇಕಾದ್ರೆ ಸುಪ್ತ ಅಂದ್ರೆ ಮಲಗಿರುವಂಥದ್ದು, ವಜ್ರ ಅಂದರೆ ಆ ನಾಡಿ ಯಾವುದಂದರೆ ನಮ್ಮ ಶಕ್ತಿ ಮಾರ್ಗದ ಪ್ರತೀಕ, ಯಾವುದು ನಮ್ಮ ಲೈಂಗಿಕ ಶಕ್ತಿಯನ್ನು ಮಸ್ತಿಷ್ಕ ಶಕ್ತಿಯೊಂದಿಗೆ ಜೋಡಿಸ್ತದೆ. ಇದೇ ವಜ್ರನಾಡಿ. ಸುಪ್ತ ವಜ್ರಾಸನ ಅಂದರೆ ಮಲಗಿರುವಂಥ ವಜ್ರನಾಡಿಯನ್ನು ಈ ಆಸನ ಜಾಗೃತ ಮಾಡ್ತದೆ ಅಂತ ಇನ್ನೊಂದರ್ಥದಲ್ಲಿ ಇದು ಹೇಳುವಂಥ. ಈಗ ಸ್ನೇಹಿತರೆ, ಇದರ ಸೀಮಾಯೆ ಅಂದರೆ ಲಿಮಿಟೇಷನ್, ಯಾರು ಮಾಡಬೇಕು ಯಾರು ಮಾಡಬಾರ್ದು ಅದರ ಬಗ್ಗೆ ನೋಡುವ. ಮೊದಲಿಗೆ ಸೈಟಿಕಾ, ಸ್ಲೀಪ್ಟಿಕ್ ಹಾಗೂ ಮೇರುದಂಡದಲ್ಲಿ ಈ ಭಾಗದಲ್ಲಿ ಯಾರಿಗೂ ನೋವಿದೆಯೋ ಅವರು ಈ ಸುಪ್ತ ವಜ್ರಾಸನವನ್ನು ಮಾಡಬಾರ್ದು. ಎರಡನೇದಾಗಿ ಕಾಲಿನ ಗಂಟಿನಲ್ಲಿ, ಮೊಣಕಾಲಿನಲ್ಲಿ ನೋವಿದ್ದರೆ ಸುಪ್ತ ವಜ್ರಾಸನ ಮಾಡಬಾರ್ದು. ಅಲ್ಸರ್ ಆಗಿದ್ದರೆ, ಪೆಪ್ಟಿಕ್ ಅಲ್ಸರ್ ಈ ಥರದ ಅಲ್ಸರ್ ಸಮಸ್ಯೆ ಇದ್ದರೆ ಸಹ ಹೊಟ್ಟೆಯಲ್ಲಿ ಈ ಆಸನ ಮಾಡಬಾರ್ದು. ನಾಲ್ಕನೇದಾಗಿ ಯಾರಿಗೆ ಹೊಟ್ಟೆಯಲ್ಲಿ ಸರ್ಜರಿ ಆಗಿದೆಯೋ, ಆಪರೇಷನ್ ಆಗಿ ಹೆಚ್ಚು ಕಮ್ಮಿ ಅಂದರೆ 4 ತಿಂಗಳಾದರೂ ಈ ಆಸನ ಮಾಡಬಾರ್ದು. ಸ್ನೇಹಿತರೆ, ಈ ಆಸನದ ಲಾಭವೇನು ಮುಖ್ಯವಾಗಿ ನೋಡುವ. ಆಮಾಶಯ ಅಂದರೆ ನಮ್ಮ ಜಠರಕ್ಕೆ ಉತ್ತಮವಾದ ಮಾಲಿಶನ್ನು ಕೊಡ್ತದೆ. ಇದರಿಂದ ನಮ್ಮ ಜೀರ್ಣ ಸಂಬಂಧಿ ಹಾಗೂ ಮಲಬದ್ಧತೆಯಂಥ ಸಮಸ್ಯೆಯನ್ನು ಇದು ದೂರ ಮಾಡ್ತದೆ. ಮೂರನೇದಾಗಿ ನಮ್ಮ ಮೇರುದಂಡದ ಸ್ನಾಯುವನ್ನು ಇದು ಬಲಗೊಳಿಸ್ತದೆ.
ಪೂರಾ ಬೆನ್ನನ್ನು ಉತ್ತಮ ರೀತಿಯಲ್ಲಿ ಫ್ಲೆಕ್ಸಿಬಲ್ ಆಗಿ ಇಡ್ತದೆ. ನಮ್ಮ ಭುಜ ಹೀಗೆ ಮುಂದೆ ಬಾಗಿ ಇದ್ದರೆ ಅದನ್ನು ಸರಿ ಮಾಡ್ತದೆ, ಹಿಂದೆ ತಗೊಂಡು ಹೋಗ್ತದೆ. ಆರನೇದಾಗಿ ನಮ್ಮ ಕುತ್ತಿಗೆ ಹಾಗೂ ಥೈರಾಯ್ಡ್ ಗ್ರಂಥಿಗೆ ಇದು ವಿಶೇಷ ಬಲ ಕೊಡ್ತದೆ. ಏಳನೇದಾಗಿ ನಮ್ಮ ಚೆಸ್ಟ್, ನಮ್ಮ ಎದೆ ಒಳ್ಳೆ ರೀತಿಯಲ್ಲಿ ಎಳೀತದೆ. ಇದರಿಂದ ಲಂಗ್ಸ್ ಆ್ಯಕ್ಟಿವ್ ಆಗೋದ್ರಿಂದ ನಮ್ಮ ಶ್ವಾಸ ಒಳ್ಳೆ ರೀತಿಯಲ್ಲಿ ಲಂಗ್ಸಲ್ಲಿ ತುಂಬ್ತದೆ. ಅದರಿಂದ ಆಕ್ಸಿಜನ್ ಉತ್ತಮ ರೀತಿಯಲ್ಲಿ ಆಕ್ಸಿಜನ್ ಲಂಗ್ಸ್, ನಮ್ಮ ಶ್ವಾಸದೊಟ್ಟಿಗೆ ಆಕ್ಸಿಜನ್ ಹೋಗ್ತದೆ. ಆ ಆಕ್ಸಿಜನ್ ನಮ್ಮ ಪೂರಾ ಬಾಡಿ ಉತ್ತಮವಾಗಿಡಲಿಕ್ಕೆ ಪ್ರಯೋಜನ ಮಾಡ್ತದೆ. ಮತ್ತು ಸ್ನೇಹಿತರೆ, ಬ್ರಾಂಕೈಟಿಸ್ ಹಾಗೂ ನಮ್ಮ ಲಂಗ್ಸ್ ಸಂಬಂಧಿ ಮತ್ತೊಂದು ರೀತಿಯ ಅಸ್ತಮ ಬರ್ತದೆ. ಈ ರೀತಿ ಸಮಸ್ಯೆಯಲ್ಲಿ ಲಂಗ್ಸ್ ಸಂಬಂಧಿ ಇನ್ನೂ ಅನೇಕ ಸಮಸ್ಯೆಯಲ್ಲಿ ಈ ಸುಪ್ತ ವಜ್ರಾಸನ ನಿಮಗೆ ಉತ್ತಮವಾಗಿ ಪರಿಣಾಮ ಬೀರ್ತದೆ. ಇದಿಷ್ಟು ಸುಪ್ತ ವಜ್ರಾಸನದ ಲಾಭಗಳು. ಇನ್ನೂ ಅನೇಕ ಲಾಭ ಇದರಿಂದ ಇರ್ತದೆ. ಈಗ ನಾವು ಪ್ರಾಕ್ಟಿಕಲ್ ಆಗಿ ಅಭ್ಯಾಸ ಮಾಡುವ. ನಾವೀಗ ಪ್ರಾಕ್ಟಿಕಲ್ ಆಗಿ ಅಭ್ಯಾಸ ಮಾಡುವ. ಮೊದಲಿಗೆ ಈ ಆಸನ ಮಾಡುವಾಗ ನಾವು ವಜ್ರಾಸನದಲ್ಲಿ ಕುಳಿತುಕೊಳ್ಬೇಕು. ನೋಡಿ, ಇದ್ರ ಹೆಸರೇ ಸುಪ್ತ ವಜ್ರಾಸನ. ನೋಡಿ, ಫಸ್ಟಿಗೆ ವಜ್ರಾಸನ, ಕಾಲೆರಡು ಒಟ್ಟಿಗಿರಬೇಕು. ಮತ್ತೊಂದು ಸ್ನೇಹಿತರೆ, ಈ ಆಸನ ಮಾಡುವಾಗ ಲಾಸ್ಟ್ ಸ್ಟೇಜಿಗೆ, ಫೈನಲ್ ಸ್ಟೆಪ್ಪಿಗೆ ಹೋದಾಗ 10ರಿಂದ 1 ನಿಮಿಷದವರೆಗೆ ನಾವು ನಾರ್ಮಲ್ ಉಸಿರಾಟದಲ್ಲಿ ನಿಲ್ಲಬೇಕು. ಮತ್ತು ಈ ಆಸನ ಮಾಡಿದ ನಂತರ ಇದಕ್ಕೊಂದು ವಿಪರೀತ ಆಸನ ಇದೆ, ಶಶಂಕಾಸನ. ಅದು ನೀವು ಅವಶ್ಯವಾಗಿ ಮಾಡಬೇಕು. ಯಾಕಂದರೆ ಕೆಲವೊಂದು ಆಸನದ ಕೌಂಟರ್ ಪೋಸ್ ಅಂತ ಇರ್ತದೆ. ಯಾಕಂದರೆ ವಿಪರೀತ ಆಸನ ಮಾಡಬೇಕಾಗ್ತದೆ. ಈ ಆಸನದಲ್ಲೂ ಸಹ ಅದರ ವಿಪರೀತ ಆಸನ ಶಶಂಕಾಸನ ನೀವು ಮಾಡಬೇಕು. ಈಗ ನಾವು ಪ್ರಾಕ್ಟಿಕಲ್ ನೋಡುವ. ನೋಡಿ, ವಜ್ರಾಸನದಲ್ಲಿ ನಾನು ಕುಳಿತುಕೊಂಡಿದ್ದೇನೆ. ಈಗ ನಿಧಾನವಾಗಿ ನೋಡಿ, ಕೈ ಹಸ್ತ ಕಾಲಿನ ಪಾದದ ಹತ್ರ ಇಟ್ಟು ನಿಧಾನ ನೋಡಿ, ನಾನು ಎಲ್ಬೋ ನೆಲ ಮೇಲೆ ಇಡ್ತೇನೆ. ಎರಡು ಕೈ ಎಲ್ಬೋ ನೆಲ ಮೇಲೆ ಇಟ್ಟೆ. ಈಗ ಕೈ ಸೀದಾ ಮಾಡ್ತಾ ಬಾಡಿ ಕೆಳಗೆ ತಗೊಂಡು ಹೋಗಬೇಕು. ನೋಡಿ, ಹೀಗೆ ಸ್ವಲ್ಪ ಹೊತ್ತು ನೋಡಿ ಹೀಗೆ ನಿಲ್ಬಹುದು. ಕೈ ಮೇಲ್ ಬೇಕಾದರೂ ನೀವು ಇಡ್ಬೋದು. ಈ ಸ್ಥಿತಿಯಲ್ಲಿ ನೀವು ಮಾಡೋದಾದರೆ ಒಂದು 10 ಸೆಕೆಂಡಿಂದ 1 ನಿಮಿಷ ನಾರ್ಮಲ್ ಬ್ರೀದಿಂಗ್ ನೀವು ನಿಲ್ಲಬೇಕು. ಎರಡನೇದಾಗಿ ಇದರಲ್ಲಿ ಮತ್ತೊಂದಿದೆ, ಕುತ್ತಿಗೆ ಸ್ವಲ್ಪ ಹಿಂದೆ ಟರ್ನ್ ಮಾಡೋದು. ನೋಡಿ, ಹೀಗೆ ಕೈ ಮೇಲ್ ಮಾಡಿ. ಇದರಲ್ಲೂ ಬೇಕಾದರೆ ನೀವು 10ರಿಂದ 1 ನಿಮಿಷ, 10 ಸೆಕೆಂಡಿಂದ 1 ನಿಮಿಷದವರೆಗೆ ನಾರ್ಮಲ್ ಬ್ರೀದಿಂಗಲ್ಲಿ ನಿಲ್ಬಹುದು. ಈಗ ಮೂರನೇದಾಗಿ ನೋಡಿ,
ಕೈ ಇಲ್ಲಿ ನೋಡಿ, ಈ ಭುಜದ ಕೆಳಗೆ ಒಂದು ಹಸ್ತ, ಈ ಭುಜದ ಕೆಳಗೆ ಮತ್ತೊಂದು ಹಸ್ತ, ಹೀಗೆ ಮಾಡಿ ನಿಲ್ಬಹುದು. ಇದು ಒಂದು ಸ್ಥಿತಿ. ಇದರಲ್ಲೂ ಸಹ 10 ಸೆಕೆಂಡಿಂದ 1 ನಿಮಿಷದವರೆಗೆ ನೀವು ನಿಲ್ಲಬಹುದು. ನಾನು ಜಾಸ್ತಿ ಹೆಚ್ಚೊತ್ತು ನಿಂತು ತೋರಿಸೋದಿಲ್ಲ, ನಿಮಗೆ ಹೇಳ್ತಿದ್ದೇನೆ.
ನೋಡಿ, ಇದೊಂದು ಸ್ಥಿತಿ. ಇದರಲ್ಲಿ ಮತ್ತೊಂದು ಸ್ಥಿತಿ ಮಾಡ್ಬೋದು. ನೋಡಿ, ಕೈ ಹೀಗಿಡಿ, ಹೀಗಿಟ್ಟು ಕೈ ಎರಡು ಎಲ್ಬೋ ಕೆಳಗಿಟ್ಟು ಹೀಗೂ ಸಹ ನೀವು ನಿಲ್ಬಹುದು. ನೀವು ಯಾವ ಸ್ಥಿತಿ ಮಾಡಿದರೂ 10 ಸೆಕೆಂಡಿಂದ ಕಮ್ಮಿ ಅಂದರೆ 10 ಸೆಕೆಂಡ್, 1 ನಿಮಿಷದವರೆಗೆ ನೀವು ಹೋಗ್ಬೋದು. ನಾರ್ಮಲ್ ಬ್ರೀದಿಂಗಲ್ಲಿ ನಿಲ್ಲಬೇಕು. ನಾನು ಇಲ್ಲಿ ನೋಡಿ ಈ ಸ್ಥಿತಿ ನಿಮ್ಮ ಮಾಡಿ ತೋರಿಸ್ತೇನೆ. ಇದರಲ್ಲಿ ಹೀಗೆ ಮಾಡಿ ಅಂತ ಮಾಡಿದ್ರಿ ಅಂತ ಇಟ್ಕೊಳ್ಳಿ. ಹೀಗೆ 10 ಸೆಕೆಂಡಿಂದ 1 ನಿಮಿಷ ನಾರ್ಮಲ್ ಬ್ರೀದಿಂಗಲ್ಲಿ ನಿಲ್ಲಬೇಕು. ಈಗ ಕೈ ಓಪನ್ ಮಾಡಿ ಆ್ಯಂಕಲ್ ಹಿಡ್ಕೊಳ್ಳಿ. ನೋಡಿ, ಕಾಲಿನ ಆ್ಯಂಕಲ್ ಹಿಡ್ಕೊಳ್ಳಿ. ಎಲ್ಬೋದ ಆಧಾರದಿಂದ ಮೇಲೆ ಬನ್ನಿ, ನಿಧಾನ ಒಂದೊಂದು ಕೈ ಮೇಲೆ. ಇಲ್ಲಿ ನೋಡಿ ಹೀಗೆ.
ಯಾರಿಗೆ ಬೆನ್ನಿನಲ್ಲಿ ನೋವಿದ್ರೆ ಈ ಆಸನ ಮಾಡ್ಲಿಕ್ಕೆ ಹೋಗಬೇಡಿ, ಗಮನ ಕೊಡಿ. ನೋಡಿ ಸ್ನೇಹಿತರೆ, ಇದು ಸುಪ್ತ ವಜ್ರಾಸನ, ತುಂಬ ಸುಲಭದ ಆಸನ. ಈ ಆಸನ ಮಾಡೋದ್ರಿಂದ ನಿಮ್ಮ ನಾಭಿಯ ಗಂಟನ್ನು, ಹುಕ್ಕಳಿನ ಗಂಟನ್ನು ನೀವು ಯಾವಾಗಲೂ ಸೆಂಟರಲ್ಲಿ ಇಡ್ಬೋದು ಹಾಗೂ ಇದಲ್ಲದೆ ಇನ್ನಿತರ ಅನೇಕ ಪ್ರಯೋಜನವನ್ನು ನೀವು ಪಡಿಬೋದು. ಸುಪ್ತ ವಜ್ರಾಸನ ಆದ ನಂತರ ಅದರ ಕೌಂಟರ್ ಪೋಸ್ ಅಂದರೆ ಅದರ ವಿಪರೀತಾಸನ ಶಶಾಂಕಾಸನ, ಇದನ್ನು ನೀವು ಅವಶ್ಯವಾಗಿ ಮಾಡಬೇಕು. ನೋಡಿ, ಎರಡು ಕೈ ಹೀಗೆ ಮೇಲೆ, ಶ್ವಾಸ ಬಿಡ್ತಾ ನಿಧಾನ ಕೆಳಗೆ ಬನ್ನಿ.
ಸ್ವಲ್ಪ ಹೊತ್ತು ನಿಲ್ಲಿ, ಉಸಿರಾಟ ಸಾಧಾರಣ ಇರಲಿ, ನಾರ್ಮಲ್ ನಡೀತಾ ಇರಲಿ. ಸ್ವಲ್ಪ ಹೊತ್ತು ನಿಂತು ನಿಮಗೆ ಎಷ್ಟಾಗ್ತದೋ ಅಷ್ಟು ಹೊತ್ತು ನಿಲ್ಲಿ, ತೊಂದರೆ ಇಲ್ಲ. ಈಗ ಶ್ವಾಸ ತಗೊಳ್ತಾ ನಿಧಾನ ಮೇಲೆ,
ಕೈ ಕೆಳಗೆ. ಇದು ಸ್ನೇಹಿತರೆ ಸುಪ್ತ ವಜ್ರಾಸನ. ಈ ಆಸನವನ್ನು ನೀವು ಮಾಡಿ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ. ಇದುವರೆಗೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ, ಅವರು ಸಹ ಪ್ರಯೋಜನ ಪಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗುವ. ನಮಸ್ತೆ.